ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಸ್ವತ್ತು ಸಮರ್ಪಕವಾಗಿ ನೀಡುತ್ತಿಲ್ಲ. ಸಕಾಲದಡಿ ಅರ್ಜಿ ಪಡೆಯುವ ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಪಡೆಯುತ್ತಿದ್ದಾರೆ ಎಂದು ತಿಂಗಳುಗಳಿಂದಲೂ ಸಾರ್ವಜನಿಕರ ದೂರಿನ ಮೇಲೆ ಶುಕ್ರವಾರದಂದು ಕುಂದುಕೊರತೆ ಸಭೆ ಆಯೋಜಿಸಲಾಗಿತ್ತು. ಸಭೆಯ ಆರಂಭದಲ್ಲಿ ಪಟ್ಟಣ ಪಂಚಾಯಿತಿ ಕೆಲವು ಸದಸ್ಯರು ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಮಾತನಾಡಿ, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವರ್ತನೆ, ಇಲ್ಲಿನ ಆಡಳಿತ ವೈಖರಿ, ಸಿಬ್ಬಂದಿಗಳು ಸಕಾಲದಡಿ ಅರ್ಜಿ ಪಡೆಯುತ್ತಿಲ್ಲ. ಇದುವರೆಗೂ ಪಟ್ಟಣ ಪಂಚಾಯಿತಿಯಿಂದ ಸಕಾಲ ಕೌಂಟರ್ ಆರಂಭಿಸಿಲ್ಲ. ಜಿಲ್ಲೆಯ ಎಲ್ಲೆಡೆ ಸಕಾಲ ಯೋಜನೆಯು ಆಂದೋಲನ ನಡೆಯುತ್ತಿದ್ದರೂ ಸ್ಥಳೀಯ ಪಟ್ಟಣ ಪಂಚಾಯಿತಿ ಮಾತ್ರ ಇದುವರೆಗೂ ಈ ಯೋಜನೆಯ ಬಗ್ಗೆ ಯಾರೊಬ್ಬರಿಗೂ ಮಾಹಿತಿ ನೀಡಿ ಹೆಚ್ಚು ಪ್ರಚಾರ ಮಾಡಿಸಿಲ್ಲ ಎಂದು ದೂರಿದರು. ಸಭೆಗೆ ಆಗಮಿಸಿದ ಅನೇಕರು ತಾವು ಪಟ್ಟಣ ಪಂಚಾಯಿತಿಗೆ ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಹಿಂದೆ ಈ ಸ್ವತ್ತು ಖಾತೆ ಬದಲಾವಣೆ ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಗಳನ್ನು ನೀಡಲಾಗಿತ್ತು. ಆದರೆ ಮುಖ್ಯಾಧಿಕಾರಿ ಹಾಗೂ ಇಲ್ಲಿನ ಸಕಾಲ ಸಿಬ್ಬಂದಿ ನಮ್ಮ ಅರ್ಜಿಗಳನ್ನು ಟಪಾಲು ಸಕಾಲ್ನಿಂದ ಆಫ್ಲೈನ್ ಮೂಲಕ ಸ್ವೀಕರಿಸಿದ್ದಾರೆ. ನಮಗೆ ಸಕಾಲ ಯೋಜನೆಯಡಿ ಅರ್ಜಿ ಸಲ್ಲಿಕೆ ಮಾಡಿಲ್ಲ ಹಾಗೂ ಇದುವರೆಗೂ ಸ್ವತ್ತು ಮಾಡಿಲ್ಲ ಹಾಗೂ ಈ ಸ್ವತ್ತು ಮಾಡಲು ಗ್ರಾಮ ಠಾಣಾ ಸೇರಿದಂತೆ ಇನ್ನಿತರ ದಾಖಲೆ ಸಲ್ಲಿಸುವಂತೆ ತಿಳಿಸುತ್ತಲೇ ನಮ್ಮನ್ನು ಕಚೇರಿಗೆ ಅಲೆದಾಡಿಸುತ್ತಿದ್ದಾರೆ ಎಂದು ತಿಳಿಸಿ ತಮ್ಮಲ್ಲಿದ್ದ ಅರ್ಜಿಯ ನಕಲುಗಳನ್ನು ಪಟ್ಟಣ ಪಂಚಾಯತಿ ಅಡಿಗೆ ತೋರಿಸಿದರು.
ಮಾಡ್ತಾರೆ. ಈಗ ಆಲ್ರೆಡಿ ಹೇಳ್ದೆ ನಿಮಗೆ, ಅವರು ಹಿಂದೆ ತಪ್ಪಿತ್ತು ಅಂದ್ರೆ ಇಮಿಡಿಯೇಟ್ ನಮಗೆ ಹಿಂದೆ ಯಾರ ಕಾಂತರಾಜನೋ ಲೀಲಾವತಿನೋ ಯಾರೋ ಬೋಗಸ್ ಕೊಟ್ಟಿದ್ರು ಅಂದ್ರೆ ವಿತ್ ದಾಖಲೆ ಅವ್ರು ನಮ್ಗೆ ರಿಪೋರ್ಟ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಹಳೇದು ಈ ಸ್ವತ್ತು ಕೊಟ್ಟಿತ್ತು ಅಂದ್ರೆ ಈಗ ಮುಚ್ಕೊಂಡು ಕೊಡ್ಬೇಕು.
ಅಲ್ಲ ಸರ್, ಹಳೆ ಟೌನ್ ಹಳೆ ಟೌನ್ ಇಂದ ಹೆಂಗ್ ಸರ್?
ಒಪ್ಕೊಳ್ತಾರ ಇಲ್ಲ ಕೇಳಿ ಸರ್ ಫಸ್ಟ್. ಸ್ವಲ್ಪ ಸುಮ್ಮನೆ.
ಮಾಡಲ್ಲ ಸರ್ ಅವರು. ಓದಿದಲ್ಲ ಬಂದಿದ್ದವ್ರು ಟೀಚರ್ ಸರ್ ಹೋಗ್ ಬಂದರು.
ಮಾಡ್ತಾ ಇದ್ದಾರೆ.
ನೋಡ್ರಿ, ನೀವು ಅದಕ್ಕೆ ಒಪ್ಕೊಳ್ಬೇಕು. ಹಿಂದೇನಾದ್ರು ಕಾಂತರಾಜನೋ ಲೀಲಾವತಿನೋ ತಪ್ಪು ಮಾಡಾರೆ, ಇಲ್ಲಿಗಲ್ ಮಾಡಾರೆ ಅಂತಂದ್ರೆ ಇಮಿಡಿಯೇಟ್ ನಮಗೆ ರಿಪೋರ್ಟ್ ಕೊಡ್ಬೇಕು, ನಾವು ಸಾಲ್ವ್ ಮಾಡ್ತೀವಿ.
ಅದು ಅದು ಸರಿ ಸರ್. ಇವಾಗ ಹಳೆ ಟೌನ್ ನೂರಾರು ವರ್ಷದ್ದು, ಅದಕ್ಕೆ ನಕ್ಷೆ ಏನ್ ಬರುತ್ತೆ?
ಕಾರಣ ಅಂದ್ರೆ ಸರ್ವೆ ನಂಬರ್ ಇಲ್ಲ. ಹಿಂದೆ ಕೃಷಿಯಿಂದ ಕನ್ವರ್ಟ್ ಆಗಿ ಕನ್ವರ್ಟ್ ಆಗಿ ಕೃಷಿಯೇತರ ಉದ್ದೇಶಕ್ಕೆ ಲೇಔಟ್ ಆಗಿ ಅದ್ ಬಿಟ್ಬಿಟ್ರೆ ಗಾವಟಾಣಕ್ಕೆ ಏನೂ ಮಾಡೋಂಗಿಲ್ಲ, ಕೊಡ್ತಾ ಇರ್ಬೇಕು. ಗಾವಟಾಣಕ್ಕೆ ಏನಪ್ಪ ಸಮಸ್ಯೆ ನಿಮ್ಗೆ?
ಅವರು ದಾಖಲೆ ಕೇಳ್ತಾರೆ.
ತಾಳ್ರಿ,
ಗ್ರಾಮ ಠಾಣಕ್ಕೆ ಅಂದ್ರೆ ಹಿಂದೆ ಅಸೆಸಿಂಗ್ ಆಫೀಸರ್ ಅಸೆಸ್ಮೆಂಟ್ ಲಿಸ್ಟ್ ಅಂತ ಮಾಡಿದ್ರು ಸರ್. ಅವಾಗ ಗ್ರಾಮ ಠಾಣೆ ಇತ್ತು. ಅದು ಗ್ರಾಮ ಠಾಣೆ ನಮ್ಮಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೈದು ಇದೆ ಡಾಕ್ಯುಮೆಂಟ್ಸ್. ಅದರಲ್ಲಿ ಇದ್ದಾಗ ನಾನು ಏನೇ ಡಾಕ್ಯುಮೆಂಟ್ಸ್ ಕೇಳೋದು ನೆಕ್ಸ್ಟ್ ಇಲ್ಲಿ ಈ ಸೊತ್ತಿಗೆ ನಾನು ಏನು ಡಾಕ್ಯುಮೆಂಟ್ಸ್ ಮತ್ತೆ ಎಷ್ಟು ಜನಕ್ಕೆ ರಿಜಿಸ್ಟರ್ ಆಗಿರಲಿ ಸರ್, ಅದು ರಿಜಿಸ್ಟರ್ ಪತ್ರ ಇರುತ್ತೆ, ಹಳೆ ಮೂಲ ಇರುತ್ತೆ. ನಾನು ಈ ಸೊತ್ತು ಮಾಡ್ಕೊಂಡು ಹೋಗ್ತಾ.
ಇಂದಿನಿಂದಲೇ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಸಕಾಲ ಯೋಜನೆಯಡಿ ಸಾರ್ವಜನಿಕರಿಗೆ ಆಗಬಹುದಾದ ಕೆಲಸ ಕಾರ್ಯಗಳು, ಕೈಗೊಳ್ಳಬಹುದಾದ ಸೌಲಭ್ಯ, ಅರ್ಜಿ ಸಲ್ಲಿಕೆ ಸೇರಿದಂತೆ ಇನ್ನಿತರ ಅಗತ್ಯ ಮಾಹಿತಿಯುಳ್ಳ ನಾಲ್ಕೈದು ಬ್ಯಾನರ್ಗಳನ್ನು ಅಲ್ಲಲ್ಲಿ ಹಾಕಿ ಹೆಚ್ಚು ಪ್ರಚಾರ ನಡೆಸುವುದರ ಜೊತೆಯಲ್ಲಿ ಜಾಗೃತಿ ಮೂಡಿಸುವಂತೆ ಖಡಕ್ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಎಡಬ್ಲ್ಯೂ ಸತ್ಯನಾರಾಯಣ, ರಾಷ್ಟ್ರೀಯ ಹೆದ್ದಾರಿ ಎಡಬ್ಲ್ಯೂ ನರೇಂದ್ರ, ಗುತ್ತಿಗೆದಾರರಾದ ಆರಿಫ್, ರಮೇಶ್, ಇಂಜಿನಿಯರ್ ಶ್ರೀನಿವಾಸ್, ಪಟ್ಟಣ ಪಂಚಾಯತಿ ಸದಸ್ಯರಾದ T Ravikumar, T Thippeswamy, P Lakshman, B J P ಮಂಡಲಾಧ್ಯಕ್ಷ doctor P M Manjunath ಸೇರಿದಂತೆ ಹಲವರಿದ್ದರು. ವರದಿಗಾರರು Rudresh, A to Z News, Molakalmuru.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.